ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಬಾಳೆಹಣ್ಣು ತಿಂತೀರಾ? ಮಕ್ಕಳಿಗೆ ತಿನ್ನೋದಕ್ಕೆ ಅಂತ ಬಾಳೆಹಣ್ಣು ಕೊಡ್ತೀರಾ? ಹಾಗಾದ್ರೆ ಎಚ್ಚರ ಎಚ್ಚರ, ನಿಮ್ಗೊಂದು ಶಾಕಿಂಗ್ ಸುದ್ದಿ ಇದೆ, ಒಂದು ಕಹಿ ಸುದ್ದಿ ಇದೆ. ಅದು ಏನಪ್ಪಾ ಅಂತ ಅಂದ್ರೆ, ಎಲ್ಲರೂ ಇಷ್ಟಪಟ್ಟು ತಿನ್ನೋ ಬಾಳೆಹಣ್ಣು ಇಲ್ಲಿ ಪ್ರಾಣಕ್ಕೆ ಕಂಟಕ ಆಗ್ಬಿಟ್ಟಿದೆ. ಹೌದು ವೀಕ್ಷಕರೇ, ಬಾಳೆಹಣ್ಣು ತಿಂದು ಐದು ವರ್ಷದ ಪುಟ್ಟ ಮಗು ತನ್ನ ಪ್ರಾಣವನ್ನೇ ಕಳ್ಕೊಂಡಿದೆ. ಐದು ವರ್ಷದ ಮಗು ಕಣ್ರಿ, ಬಾಳೆಹಣ್ಣು ತಿಂದು ತನ್ನ ಪ್ರಾಣವನ್ನೇ ಕಳ್ಕೊಂಡಿದೆ. ಶಾಕ್ ಆಗ್ತಾ ಇದೆಯಲ್ಲ, ಆದ್ರೆ ಇದು ಸತ್ಯ. ವೀಕ್ಷಕರೇ, ನೀವು ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಬಾಳೆಹಣ್ಣನ್ನ ತಿನ್ನೋದಕ್ಕೆ ಕೊಡ್ತೀರಾ ಅಂತ ಅಂದ್ರೆ ದಯವಿಟ್ಟು ದಯವಿಟ್ಟು ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ಆದಷ್ಟು ಶೇರ್ ಮಾಡಿ. ಈ ವಿಡಿಯೋವನ್ನ ಎಲ್ಲರೂ ಕೂಡ ನೋಡ್ಲೇಬೇಕು. ಬಾಳೆಹಣ್ಣನ್ನ ತಿಂದು ಐದು ವರ್ಷದ ಪುಟ್ಟ ಮಗು ಪ್ರಾಣ ಕಳ್ಕೊಂಡಿದೆ. ಇದು ನಿಜಕ್ಕೂ ಕರುಳು ಹಿಂಡೋ ಕತೆ. ಅಂದಹಾಗೆ ವೀಕ್ಷಕರೇ, ಈ ದುರ್ಘಟನೆ ನಡೆದಿದ್ದು ಯಾವುದೋ ಹೊರ ದೇಶದಲ್ಲ, ನಮ್ಮ ಪಕ್ಕದ ತಮಿಳುನಾಡಿನಲ್ಲಿ. ಆ ಬಾಲಕನ ಹೆಸರು ಅಂದ್ರೆ ಜೀವ ಕಳ್ಕೊಂಡಿರುವಂತಹ ಆ ಬಾಲಕನ ಹೆಸರು ಸಾಯಿ ಶರಣ್ ಅಂತ. ಈ ಬಾಲಕನಿಗೆ ಐದು ವರ್ಷ ವಯಸ್ಸು. ಈತನಿಗೆ ತಂಗಿ ಕೂಡ ಇದ್ದಾಳೆ, ಆಕೆಗೆ ಎರಡು ವರ್ಷ, ಈ ಮಗುಗೆ ಐದು ವರ್ಷ. ಈ ಬಾಲಕ ಬಾಳೆಹಣ್ಣು ತಿನ್ಬೇಕಾದ್ರೆ ಇದ್ದಕ್ಕಿದ್ದ ಹಾಗೆ ಉಸಿರಾಟದ ತೊಂದರೆ ಕಾಣಿಸ್ಕೊಳ್ತು. ಉಸಿರಾಡೋದಕ್ಕೆ ಸಾಧ್ಯ ಆಗಿಲ್ಲ, ಉಸಿರಾಡೋದಕ್ಕೆ ಕಷ್ಟ ಆಗಿ ಆ ಮಗು ಸಿಕ್ಕಾಪಟ್ಟೆ ಒದ್ದಾಡಿದೆ. ಆಗ ತಕ್ಷಣ ಆಸ್ಪತ್ರೆಗೆ ಮಗುವನ್ನ ಕರ್ಕೊಂಡು ಹೋಗಿದ್ದಾರೆ. ಡಾಕ್ಟ್ರು ಚೆಕ್ ಮಾಡಬೇಕಾದ್ರೆ ಗೊತ್ತಾದಂತಹ ಶಾಕಿಂಗ್ ಸುದ್ದಿ ಅಂತ ಅಂದ್ರೆ, ಮಗುವಿನ ಶ್ವಾಸನಾಳದಲ್ಲಿ ಬಾಳೆಹಣ್ಣಿನ ತುಂಡು ಸಿಕ್ಕಾಕೊಂಡಿತ್ತು. ನಂತರ ಆ ಮಗುವನ್ನ ವೈದ್ಯರು ಹೆಚ್ಚಿನ ಚಿಕಿತ್ಸೆಗಾಗಿ ಮತ್ತೊಂದು ಆಸ್ಪತ್ರೆಗೆ ಕಳಿಸಿದ್ರು. ಮಗುವಿನ ಶ್ವಾಸನಾಳದಿಂದ ಬಾಳೆಹಣ್ಣಿನ ತುಂಡನ್ನ ತೆಗೀಲಾಯ್ತು. ಆದರೂ ಕೂಡ ಮಗುವಿನ ಜೀವವನ್ನ ಉಳಿಸೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಮಗು ಪ್ರಾಣವನ್ನೇ ಕಳ್ಕೊಳ್ತು. ಬಾಲಕನ ತಂದೆ ತಾಯಿ ಇಬ್ಬರೂ ಕೂಡ ಕೆಲ್ಸಕ್ಕೆ ಹೋಗ್ತಾ ಇದ್ರಂತೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ಇಬ್ಬರೂ ಕೂಡ ದುಡಿಲೇಬೇಕಿತ್ತು. ಇಬ್ಬರೂ ಪುಟಾಣಿ ಮಕ್ಕಳಿದ್ರು. ಹೀಗಾಗಿ ಮಕ್ಕಳನ್ನ ಅಜ್ಜಿ ಮನೆಯಲ್ಲಿ ಬಿಟ್ಟಿದ್ರು. ಅಜ್ಜಿ ಮನೆಯಲ್ಲಿ ಬಿಟ್ಟು ಹೋಗ್ತಾ ಇದ್ರು. ಮೊನ್ನೆ ಅಜ್ಜಿ ಸಾಯಿ ಶರಣ್ಗೆ ತಿನ್ನೋದಕ್ಕೆ ಅಂತ ಹೇಳಿ ಬಾಳೆಹಣ್ಣನ್ನ ಕೊಟ್ಟಿದ್ದಾರೆ. ಹಣ್ಣು ತಿಂದ ಮಗು ಅದನ್ನ ನುಂಗೋದಕ್ಕೆ ಕಷ್ಟಪಡ್ತಿದ್ನಂತೆ. ಆ ಬಾಳೆಹಣ್ಣು ಈಗ ಪುಟಾಣಿ ಬಾಲಕನ ಪ್ರಾಣವನ್ನೇ ಕಿತ್ಕೊಂಡಿದೆ. ಮಗು ಉಸಿರುಗಟ್ಟಿ ಒದ್ದಾಡ್ತಿದ್ದಾಗ ಬೇಗನೆ ಚಿಕಿತ್ಸೆ ನೀಡಿದ್ರೆ, ಬೇಗನೆ ಟ್ರೀಟ್ಮೆಂಟ್ ಕೊಟ್ಟಿದ್ರೆ ಆತನನ್ನ ಉಳಿಸಬಹುದಿತ್ತು ಅಂತ ವೈದ್ಯರು ಹೇಳಿದ್ದಾರೆ. ಮೋಸ್ಟ್ಲಿ ಮಗುವನ್ನ ಕರ್ಕೊಂಡು ಹೋಗೋದಕ್ಕೆ ಟೈಮ್ ತಗೊಂಡಿದ್ದಾರೆ, ಏನೋ ಸಿಕ್ಕಾಕೊಂಡಿದೆ ಗಂಟಲಲ್ಲಿ ಅಂಥೇಳಿ ಇವರೇ ಅದನ್ನ ತೆಗೆಯೋದಕ್ಕೆ ಟ್ರೈ ಮಾಡಿರ್ಬೇಕು. ನಂತರ ಆಗದೆ ಇದ್ದಾಗ ಮಗುವಿಗೆ ಉಸಿರಾಟದ ತೊಂದರೆ ಜಾಸ್ತಿ ಆದಾಗ ಆ ಮಗುವನ್ನ ಮೋಸ್ಟ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಅನ್ಸುತ್ತೆ. ಈಗ ವೈದ್ಯರು ಹೇಳೋ ಪ್ರಕಾರ ಮಗುಗೇನು ಉಸಿರಾಟದ ಪ್ರಾಬ್ಲಮ್ ಕಾಣಿಸ್ಕೊಳ್ತು, ತಕ್ಷಣ ಕರ್ಕೊಂಡು ಹೋಗಿದ್ರೆ ಆ ಮಗುವಿನ ಜೀವವನ್ನ ಉಳಿಸ್ಬೋದಿತ್ತು ಅಂತ ಹೇಳಿ ವೈದ್ಯರು ಹೇಳಿದ್ದಾರೆ. ಇದಕ್ಕೆ ಹೇಳೋದು ವೀಕ್ಷಕರೇ, ಮಕ್ಕಳ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ನೆಗ್ಲಿಜೆನ್ಸಿ ಬೇಡ. ಮಕ್ಕಳಿಗೆ ಏನೇ ತಿನ್ನೋದಕ್ಕೆ ಕೊಟ್ಟರು ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೊಡಬೇಕು. ಕೆಲ ಮಕ್ಕಳು ಎಲ್ಲವನ್ನ ಬಾಯಿಗೆ ಒಂದೇ ಸಾರಿ ಹಾಕೊಳ್ತಾರೆ. ಈ ರೀತಿ ಮಾಡದ ಹಾಗೆ ನಿಗಾ ವಹಿಸಿ ಮಕ್ಕಳಿಗೆ ತಿನ್ನೋದಕ್ಕೆ ಫುಡ್ಡನ್ನು ಕೊಟ್ಟು ನೀವು ಬೇರೆ ಕೆಲಸದಲ್ಲಿ ಮಗ್ನರಾಗೋದಕ್ಕೆ ಹೋಗಬೇಡಿ. ಮಗು ಹೇಗೆ ತಿಂತಿದೆ, ಏನು ಮಾಡ್ತಾ ಇದೆ ಅನ್ನೋದನ್ನ ಆಗಾಗ ಗಮನಿಸ್ತಾ ಇರಿ. ಮಕ್ಕಳಿಗೆ ಏನ್ ಮಾಡಬೇಕು ಅಂತ ಗೊತ್ತಾಗಲ್ಲ, ಹೀಗಾಗಿ ದೊಡ್ಡವರೇ ಈ ಬಗ್ಗೆ ಎಚ್ಚರವನ್ನ ವಹಿಸ್ಬೇಕು. ಒಂದ್ ವೇಳೆ ತಿನ್ನುವಾಗ ಗಂಟ್ಲಲ್ಲಿ ಏನಾದ್ರೂ ಸಿಕ್ಕಾಕೊಂಡ್ರೆ ಮಗುವಿನ ತಲೆಯನ್ನ ತಮ್ಮ ಎದೆಯ ಭಾಗದಲ್ಲಿಟ್ಟು ಬೆನ್ನಿನ ಮೇಲೆ ತಟ್ಟಬೇಕು. ಇದು ಪ್ರಥಮ ಚಿಕಿತ್ಸೆ. ಇದು ಒಳಗಡೆ ಸಿಕ್ಕಾಕೊಂಡಿರುವ ಪದಾರ್ಥಗಳನ್ನ ಹೊರಹಾಕುವುದಕ್ಕೆ ಸಹಾಯ ಮಾಡುತ್ತೆ. ನಂತರ ತಕ್ಷಣ ಏನು ಸಮಸ್ಯೆ ಆಗುತ್ತಲ್ಲ, ಈ ತರ ಏನಾದ್ರೂ ಸಮಸ್ಯೆ ಆದ್ರೆ ತಕ್ಷಣ ಹತ್ರದಲ್ಲಿರುವಂತಹ ಆಸ್ಪತ್ರೆಗೆ ಕರ್ಕೊಂಡೋಗಿ ಚಿಕಿತ್ಸೆಯನ್ನ ಕೊಡಿಸಿ. ಯಾವುದೇ ಕಾರಣಕ್ಕೂ ಲೇಟ್ ಮಾಡೋದಕ್ಕೆ ಹೋಗ್ಬೇಡಿ. ಇಲ್ಲಿ ಎಲ್ಲೂ ಕೂಡ ಬಾಳೆಹಣ್ಣು ತಿನ್ಬೇಡಿ, ಮಕ್ಕಳಿಗೆ ಬಾಳೆಹಣ್ಣು ಕೊಡಬೇಡಿ ಅಂತ ಹೇಳ್ತಿಲ್ಲ. ಮಕ್ಕಳಿಗೆ ಬಾಳೆಹಣ್ಣು ಅಂತಲ್ಲ, ಯಾವುದೇ ಫುಡ್ ಐಟಮ್ಸ್ ಆಗಿರ್ಲಿ ತಿನ್ನೋದಕ್ಕೆ ಕೊಡೋ ಮುಂಚೆ ಎಚ್ಚರವಾಗಿರಿ. ಅವರು ತಿಂದು ಮುಗಿಸೋವರೆಗೂ ಮಕ್ಕಳ ಕಡೆ ಗಮನ ಇರಲಿ. ಕೆಲ ಪೋಷಕರು ಏನ್ ಮಾಡ್ತಾರೆ ಅಂತ ಅಂದ್ರೆ ಮಕ್ಕಳು ತಿಂತಾರೆ ಅಂತ ಹೇಳಿ ಆ ಕಡೆ ಗಮನನೇ ಕೊಡೋದಿಲ್ಲ. ಇನ್ನು ಲೇಟ್ ಆಯ್ತು, ಕೆಲಸ ಇದೆ ಅಂತ ಹೇಳಿ ಬಾಯಿ ತುಂಬಾ ಆಹಾರವನ್ನ ತುರ್ಕೋದಕ್ಕೆ ಹೋಗ್ತಾರೆ. ದಯವಿಟ್ಟು ಈ ತಪ್ಪು ಮಾಡೋದಕ್ಕೆ ಹೋಗ್ಬಿಡಿ. ಸ್ವಲ್ಪ ಸ್ವಲ್ಪ ತಿನ್ನಿಸಿ. ಮಕ್ಕಳಿಗೆ ತಿನ್ನೋ ಪದಾರ್ಥಗಳನ್ನ ಚಿಕ್ಕದಾಗಿ ಪೀಸ್ ಮಾಡಿ ಕೊಡಿ. ಮಕ್ಕಳಿಗೆ ಹೇಗೆ ತಿನ್ಬೇಕು ಅನ್ನೋದನ್ನ ತಿಳಿ ಹೇಳಿ. ದೊಡ್ಡ ದೊಡ್ಡ ಪೀಸು ಹಾಗೆ ನುಂಗೋದ್ರಿಂದ ಏನ್ ಎಡವಟ್ಟಾಗುತ್ತೆ ಅನ್ನೋದನ್ನ ಮಕ್ಕಳಿಗೆ ತಿಳಿ ಹೇಳಿ. ಯಾಕೆ ಅಂತಂದ್ರೆ ಇಂತಹ ಅನಾಹುತಗಳನ್ನ ತಪ್ಪಿಸ್ಬೋದು. ಆಗ ಯಾವಾಗ ಏನಾಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಅದೃಷ್ಟ ಕೈ ಕೊಟ್ರೆ ಏನ್ ಅನಾಹುತ ಬೇಕಾದ್ರೂ ಸಂಭವಿಸ್ಬೋದು. ಹೀಗಾಗಿ ಎಚ್ಚರ, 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 ನಿಮ್ಮ ಹುಷಾರಲ್ಲಿ ನೀವಿರಿ. ನೋಡಿದ್ರಲ್ಲ ವೀಕ್ಷಕರೇ, ಎಂತಹ ದುರ್ಘಟನೆ ಅಂತ ಹೇಳಿ. ಐದು ವರ್ಷದ ಪುಟ್ಟ ಮಗು ಕಣ್ರಿ, ಒಂದು ಬಾಳೆಹಣ್ಣು ತಿಂದು ಪ್ರಾಣ ಬಿಟ್ಟಿದೆ. ಹೀಗಾಗಿ ನಿಮ್ಮ ಹುಷಾರಲ್ಲಿ ನೀವಿರಿ. ಆದಷ್ಟು ಈ ವಿಡಿಯೋವನ್ನ ಶೇರ್ ಮಾಡಿ, ಎಲ್ಲರಿಗೂ ತಲುಪಲಿ, ಮುನ್ನೆಚ್ಚರಿಕೆ ವಹಿಸೋದಕ್ಕೆ ಸಹಾಯ ಆಗುತ್ತೆ. ಮತ್ತೊಂದು ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.